ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯಿಂದ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ರಂಗನಾಥ್ ಅವರು ಎಲ್ರು ಬನ್ನಿಲಿ ಅಂತ ಹೇಳಿ ಕರೀತಾರೆ ಎಲ್ರನ್ನೂ ಕೂಡ ಹಾಲ್ಗೆ. ಕರೆದು ಬಿಟ್ಟು ಮನೋಜ ಇದನ್ನ ಹಾಗೆ ಟಿವಿಗೆ ಹಾಕೋ ಈ ವಿಡಿಯೋನ ಅಂತ ಹೇಳಿದಾಗ ಟಿವಿಗೆ ವಿಡಿಯೋ ಹಾಕ್ತಾರೆ. ವಿಡಿಯೋ ಹಾಕ್ತಿದ್ದಾಗೇನೆ ಅದರಲ್ಲಿ ಪ್ಲೇ ಆಗುತ್ತೆ, ಸೂರ್ಯ ತಪ್ಪು ಮಾಡಿಲ್ಲ, ಎಲ್ಲ ಕಾಗೆ ಸುಬ್ಬನ ಕಿತಾಪತಿ ಅನ್ನುವಂಥದ್ದು. ಹಾಗಂದಾಗ ನೋಡಿದಾಗ ಏನು ಏನ್ ನೋಡ್ತಾ ಇದ್ದೀರಮ್ಮವ, ಒಂದು ಅರ್ಥ ಆಗ್ತಾ ಇಲ್ಲ ನನಗೆ ಎಂದಾಗ ಶ್ರುತಿ, ನೋಡಮ್ಮ ನೋಡು ಗೊತ್ತಾಗ್ತದೆ ಎಲ್ಲ, ನಾನು ನಿಮ್ಮಾಗೆ ತಪ್ಪು ತಿಳ್ಕೊಂಡಿದ್ದೆ ಸೂರ್ಯನ ಮೇಲೆ ಕುಡ್ದಿದ್ದಾನೆ ಅಂತ ಹೇಳಿ, ನನ್ಗೀಗ ಅರ್ಥ ಆಗ್ತಾ ಇದೆ ನಾನ್ ಮಾಡಿದ ತಪ್ಪು ಅಂತ ಹೇಳಿ. ಅದಕ್ಕೆ ಮನೋಜ ಹೇಳ್ತಾನೆ, ಅವನು ಫ್ರೆಂಡ್ಸ್ಗಳು ಕರ್ಕೊಂಡ್ ಬಂದು ಏನಾದ್ರೂ ಈ ತರದ್ದು ವಿಡಿಯೋ ಮಾಡಿರ್ಬೋದು ಹೇಳಪ್ಪ. ಹೌದು ಕಣೋ ಮನೋಜ, ನನಗೂ ಹಾಗೆ ಅನಿಸ್ತದೆ. ಇದಾಳಲ್ಲ ಏನ್ ಹೆಂಡತಿ ಗಂಡ ಹೆಂಡತಿ ಸೇರ್ಕೊಂಡಿಬ್ರು ಏನ್ ಮಾಡೋಕ್ಕೂ ಕೂಡ ಸಿದ್ಧರಿದ್ದಾರೆ, ಇದೆಲ್ಲ ಗಿಮಿಕ್ ಮಾಡ್ತಾರೆ ಹೇಳು. ನಿಜ ಕಣೋ ಮನೋಜ. ಏ ಏನೇ ಮಾತಾಡ್ತೀಯ ಶಾಂತಿ, ಅವನನ್ನ ಯಾವಾಗ್ಲೂ ಅನುಮಾನ ದೃಷ್ಟಿನಲ್ಲೇ ನೋಡೋದಾಯ್ತಲ್ಲೇ. ಅದೇ ಮನೋಜ ಏನಾದ್ರೂ ತಪ್ಪು ಮಾಡಿದಾನೆ ಅಂತ ಅಂದ್ರೆ ಅನುಮಾನನೇ ಬರೋದಿಲ್ಲ ನಿನ್ಗೆ. ಸೂರ್ಯ ಒಳ್ಳೇದ್ ಮಾಡಿದ್ರು ಕೂಡ ನಿನ್ಗೆ ಅನುಮಾನ ಸುಳಿದಾಡುತ್ತಲೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅವ್ರ ತಲೆನಲ್ಲಿ ಹುಳ ಬಿಟ್ಟಂಗಾಗುತ್ತೆ. ಇದೇನಿದು, ಇವನೇನಕ್ಕೆ ಇವನ್ ಮೇಲೆ ಈ ತರ ಎಲ್ಲ ವಿಡಿಯೋ ಮಾಡಕ್ ಹೋದ, ಒಂದು ಅರ್ಥ ಆಗ್ತಾ ಇಲ್ವಲ್ಲ ಮಾವ, ಇದ್ ಹೇಗ್ ಸಾಧ್ಯ ಇವನ್ ಮಾಡೋಕೆ ಹೇಳಿ ಅಂತ ಹೇಳಿದಾಗ, ಅದಾಗೇನಮ್ಮ ನೋಡಿದ್ಯಲ್ಲ ನೀನೇ ವಿಡಿಯೋನ, ಸೂರ್ಯದೇನು ತಪ್ಪಿಲ್ಲ ಅಂತ ಹೇಳಿ. ಏ ಆರ್ತಿ ತಗೋಬಾರೆ, ಇಬ್ರು ಬಂದಿದ್ದಾರೆ, ಆರ್ತಿ ಮಾಡಿ ಒಳಗ್ ಕರ್ಕೋಬೇಕು. ಓಹೋ ಏನ್ ಗನಂದಾರಿ ಕೆಲಸ ಮಾಡಿದಾರೆ ಅಂತಾನೋ. ಹೌದೇ, ಒಂದ್ ಹೆಣ್ಣು ಮಗು ಅಲ್ಲೆಲ್ಲ ಹೋಗಿ ತನ್ನ ಗಂಡ ತಪ್ಪು ಮಾಡಿಲ್ಲ ಅನ್ನೋದನ್ನ ಪತ್ತೆ ಹಾಕಿ ಅಷ್ಟೆಲ್ಲ ಮಾಡಿದಾಳೆ ಅಂತ ಅಂದ್ರೆ ಅದು ಸಾಧನೆನೇ ಅಲ್ವೇ? ಅಪ್ಪ ಎಲ್ಲ ಅದಕ್ಕೆನೆಯಪ್ಪ ಪತ್ತೆ ಹಾಕಿದ್ದು. ಹೌದು ಕಣೋ, ನಮ್ ಮನೆಗೆ ಬಹಳ ಅಮೂಲ್ಯವಾದಂತ ರತ್ನ ತಂದಂಗಾಗಿದೆ. ಇಂಥ ಸೊಸೆನ ನಾನು ಇಲ್ಲಿವರೆಗೂ ಕೂಡ ಒಂದು ಒಳ್ಳೆ ಕೆಲ್ಸ ಅಂತ ಅಂದ್ರೆ ಇಂಥ ಒಳ್ಳೆ ಸೊಸೆನ ನನ್ ಮನೆಗೆ ತಂದಿರ್ತೋದು ಅಂತ ಅಂದಾಗ ಸೂರ್ಯನ್ನ ಬೇಜಾರ್ ಮಾಡ್ಕೋಬಿಡಪ್ಪ, ತಪ್ಪಾಯ್ತು ಕಣೋ ನನ್ನಿಂದ ಅಂತ ಹೇಳಿ ಕಣ್ಣೀರ್ ಹಾಕ್ತಾರೆ ಹಪ್ಕೊಂಡು. ಅಪ್ಪ ನೀನ್ ಯಾಕಪ್ಪ ಕಣ್ಣೀರ್ ಹಾಕ್ತೀಯ, ಯಾಕಪ್ಪ ನೀನ್ ಕ್ಷಮೆ ಕೇಳ್ತೀಯ ನನ್ನ ಹತ್ರ, ಬೇಕಿದ್ರು ಹೊಡೆದ್ಬಿಡಪ್ಪ ಎಷ್ಟು ಬೇಕಾದ್ರು, ಆದ್ರೆ ನನ್ ಜೊತೆ ಮಾತಾಡದೆ ಮಾತ್ರ ಹೇಳ್ಬೇಡಪ್ಪ, ತಡೆಯೋಕ್ಕಾಗಲ್ಲ ನನ್ ಜೊತೆ ನನ್ ಕೈಲಿ ಅಂತ ಹೇಳಿ ಹೇಳ್ತಾನೆ. ಆಯ್ತಪ್ಪ, ಇನ್ ಮೇಲೆ ಚೆನ್ನಾಗಿ ಬದುಕಿ, ನೀವಿಬ್ರು ಕೂಡ ಚೆನ್ನಾಗಿ ಬದುಕಬೇಕು, ಏನೇ ಆಗ್ಲಿ ತಕ್ಕನಾದ ಹೆಂಡತಿ ಸಿಕ್ಕಿದಾಳಪ್ಪ, ಅವಳ ಶ್ರೇಯಸ್ಸಿನಿಂದ ನೀನಿದ್ರೆ ನಿನ್ನ ಗೌರವದಿಂದ ಸದಾ ಅವಳು ಬೆನ್ನೆಲುಬಾಗಿ ನಿಂತ್ಕೋತಾಳೆ. ನಿಮ್ಮ ಜೋಡಿ ನೋಡಕ್ಕೂ ಕೂಡ ಚೆನ್ನಾಗಿದೆ, ನೂರ್ ಕಾಲ ಚೆನ್ನಾಗಿ ಬದುಕಿ, ಗಂಡ ಹೆಂಡತಿ ಅಂದ್ರೆ ನಿಮ್ಮನ್ನ ನೋಡಿ ಬದುಕಬೇಕು, ತಿಳ್ಕೋಬೇಕು ಅಂತ ಅಂದಾಗ ರೋಹಿಣಿಗೆ ಉರ್ದು ಹೋಗ್ತದೆ ಹಂಗೆ. ಅತ್ತೆ ನಾನು ನಿಮ್ಮೆಲ್ರಾಗೆ ನನ್ನ ಗಂಡನ್ನ ಕುಡ್ದು ಬಂದಿದ್ದಾರೆ, ನಿಜಕ್ಕೂ ಕೂಡ ತಪ್ಪು ಮಾಡಿದ್ರು ಅಂತ ಹೇಳಿ ನಾನು ಭಾವಿಸಿದ್ದೆ, ನಾನು ನಂಬ್ಲಿಲ್ಲ.
ಆದ್ರೆ ಅವರು ನನ್ನ ಜೊತೆ ಅವ್ರ ನೋವನ್ನ ವ್ಯಕ್ತಪಡಿಸಿದಾಗ ನನಗೆ ಆಗ ಅರ್ಥ ಆಯ್ತು, ಹೌದಲ್ವಾ ನನ್ನ ಗಂಡ ಕುಡ್ದಿಲ್ಲ ಅನ್ನೋದು. ನನ್ನ ನಿನ್ಯಾರು ಇನ್ನೆಂದೂ ಕೂಡ ಕುಡ್ಕೊನೆಂತಿ ಅಂತ ಅನ್ನಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಆನಂತರ ರೋಹಿಣಿ ಹತ್ರ ಬಂದು ಯಾರು ಹೇಳ್ತಾ ಇದ್ರು, ಗಂಡ ತಪ್ಪು ಮಾಡ್ತಾನೆ ಇರ್ತಾನೆ, ಅವನನ್ನ ಸರಿಯಾಗಿ ತಿದ್ದೋಕ್ ಬರುದಿಲ್ಲ ಅಂತ ಹೇಳಿ, ನಿಮ್ಮನ್ನ ನೋಡ್ ಕಲ್ತ್ಕೋಬೇಕೀಗ ನಾನು ಹಾಗಂತ ಹೇಳ್ತಿದ್ದಾಗೇನೆ ಇಲ್ಲಿ ಏನೇ ರೋಹಿಣಿನ ಮನೋಜನ ಹಾಗೆಲ್ಲ ಅಂತೀಯ ನೀನು, ನೀನ್ ಯಾರು ಹೀಗೆಲ್ಲ ಮಾತಾಡೋಕೆ ಅಂತೇಳಿ ಶಾಂತಿ ಜೋರ್ ಮಾಡ್ತಾಳೆ. ಆ ಜೋರ್ ಮಾಡ್ತಿದ್ದಾಗೇನೆ ಈ ಕಡೆ ರವಿ ಇದ್ದವನು, ಏನಪ್ಪ ಸೂರ್ಯನ ಅಮ್ಮ ಹಾಗೆಲ್ಲ ಮಾತಾಡ್ತಾಳೆ, ಒಂದಿನನೂ ಕೂಡ ಪರನೇ ವಹಿಸ್ಕೊಳ್ಳೋದಿಲ್ವಲ್ಲಪ್ಪ, ಅವನ ಬಗ್ಗೆ ಒಳ್ಳೆ ಮಾತಾಡಿಲ್ಲ, ಅವಳ ಹಾಗೇನಪ್ಪ, ಯಾವತ್ತು ಮನೋಜ ತಪ್ಪು ಮಾಡಿದ್ರೆ ಅವಳಿಗೆ ಯಾವತ್ತೂ ಕೂಡ ಒಳ್ಳೆಯವರಾಗೆ ಕಾಣ್ತಾರೆ. ಇಲ್ಲಿ ಇವನು ತಪ್ಪು ಮಾಡದೇ ಇದ್ರು ಕೂಡ ಸೂರ್ಯ ಅನ್ನ ಯಾವತ್ತೂ ಅವಳು ನಂಬೋದು ಇಲ್ಲ, ಅವಳು ಪರ ವಹಿಸ್ಕೊಳ್ಳೋದು ಇಲ್ಲ, ಅವಳು ಹಾಗೇನೆ ಅವಳು. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನವಾಗ ನನಗೆ ಏನ್ ಬೇಸರ ಆಗ್ತಿತ್ತು ಅಂದ್ರೆ, ನಾನು ಸಾಕಷ್ಟು ಕುಡ್ಕೊಂಡ್ ಬರ್ಬೇಕಾದ್ರೆ ನನ್ನನ್ನು ಯಾರೂ ಕೂಡ ತಪ್ಪು ಅಂತ ಹೇಳಿ ಹೇಳ್ತಿರ್ಲಿಲ್ಲ. ಕುಡ್ದೇ ಇಲ್ಲ ಬದ್ಲಾಗಿದ್ದೀನಿ ಅಂತ ಅಂದಾಗ ನನಗೆ ನನ್ನನ್ನ ನಂಬೋದೇ ಇಲ್ವಲ್ಲ ಅನ್ನೋದು ಬಹಳ ನೋವಾಗ್ತಿತ್ತು ಅಂತ ನೀನು ಹಾಗೊಂದ್ ಮಾತು ಹೇಳಿದ್ದೆ ಸೂರ್ಯ, ಅದು ಬಹಳ ನೆನಪಾಗ್ತಿತ್ತು ನನಗೆ, ಆ ನೋವು ಕಾಡ್ತಾ ಇತ್ತು ಅಂತ ಹೇಳಿ ರಂಗನಾಥ್ ಅವ್ರಂತಾರೆ. ಬಿಡಪ್ಪ ಹೋಗ್ಲಿ, ಎಲ್ಲ ಕಳೆದೋಯ್ತಲ್ಲ, ಅನಿಷ್ಟಗಳೆಲ್ಲ ಕಳೆದೋದ್ವಲ್ಲ ಅಂತ ಹೇಳ್ತಾರೆ. ಆನಂತರ ಸೂರ್ಯನ್ನ ಮತ್ತೆ ಮೀನನ್ನ ಆ ರಂಗನಾಥ್ ಅವರು ಮತ್ತೆ ಹೋಗಿ ನೀವು ಸ್ಟೇಷನ್ ಇಂದ ಬಂದಿದ್ದೀರಾ, ಸ್ನಾನ ಮಾಡ್ಬಿಟ್ಟು ದೇವ್ರ ಪೂಜೆ ಮಾಡಿ ದೇವ್ರಿಗೆ ವಂದಿಸ್ರಪ್ಪ, ಒಳ್ಳೇದಾಗ್ಲಿ, ಇನ್ ಮುಂದಾದ್ರೂ ಕಷ್ಟ ದಿನಗಳು ಬಾರದೇ ಇರ್ಲಿ, ಒಂದೇ ಗೂಡಿನ ಹಕ್ಕಿಗಳಾಗೆ ಚೆನ್ನಾಗಿ ಬದುಕಿ ನೀವಿಬ್ರು ಕೂಡ, ಎಲ್ರೂ ಕೂಡ ಮೂರ್ ಜನನೂ ಕೂಡ ಚೆನ್ನಾಗಿ ಬದುಕಿ ಅಂತ ಹೇಳಿ ರಂಗನಾಥ್ ಅವ್ರು ಅಂತಾರೆ. ಹಾಗಂದ್ಮೇಲೆ ಸರಿ ಬೆಳಗಾಗುತ್ತೆ. ಬೆಳಗಾಗ್ತಿದ್ದಾಗೇನೆ ಮನೋಜ ಮತ್ತೆ ರೋಹಿಣಿ ಕಾರ್ ತಗೊಂಡ್ ಬರ್ತಾ ಇರ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನೇ ಆಗ್ಲಿ ನೀವು ಕಾರ್ ನಿಧಾನಕ್ಕೆ ತಗೋಬೇಕಿತ್ತು, ನೀನೇ ಹೇಳ್ದಲ್ಲಮ್ಮ ನಾನು ಬಿಸ್ನೆಸ್ ಮಾಡೋಕೆ ಎಲ್ಲೋದ್ರೂ ಕೂಡ ಕಾರ್ನಲ್ಲೇ ಹೋಗ್ಬೇಕು, ಆಗ ಮಾತ್ರ ಗೌರವ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಅಂತ ಅಂದಾಗ ಆಗ್ಲಿ ತಗೊಳ್ಳಿ ಅಂತ ನೀನ್ ಹೇಳ್ದಲ್ಲ, ಅದಕ್ಕೆ ತಾನೇ ತಗೊಂಡಿದ್ದು, ಆಯ್ತು ಬಿಡಿ ಹೋಗ್ಲಿ. ನಾವು ಸೂರ್ಯ ಮತ್ತೆ ಮೀನ ಬಂದಿದ್ದಕ್ಕೆ ಆರತಿ ಎತ್ತಿದ್ಲು ನಮ್ಮಮ್ಮ, ಈಗ ನಾವು ಕಾರ್ ತಂದಿದೀವಲ್ವಾ, ನಮಗೂ ಆರತಿ ಎತ್ತು ಒಳಗ್ ಕರ್ಕೊಳ್ಳಿ, ತಾಳು ಒಳಕ್ ಹೋಗೋದ್ ಬೇಡ, ಅಮ್ಮ ಅಮ್ಮ ಬಾರ ಮೇಲೆ ಆರತಿ ಎತ್ತು ನಮ್ಗೆ, ನಾವೇನು ತಂದಿದ್ದೀವಿ. ಹೌದೇನೋ ಮನೋಜ ಅಂತ ಬಂದ್ ನೋಡ್ತಾಳೆ. ಕಾರು, ಮನೋಜ ಕಾರ್ ತಗೊಂಡೇನೋ? ಹೂನಮ್ಮ ಕಾರ್ ತಗೊಂಡಿದೀನಿ, ಆರತಿ ಎತ್ತಮ್ಮ. ಸರಿ ಆರತಿ ತಗೊಂಡ್ ಬಂದ್ ಆರತಿ ಎತ್ತುತ್ತಾಳೆ. ಆರತಿ ಎತ್ತಿದ್ಮೇಲೆ ರಂಗನಾಥ್ ಅವರು, ಇದೇನು ಇದು, ಈಗೇನಕ್ಕೋ ಕಾರ್ ತಗೊಂಡೆ? ಇಲ್ಲಪ್ಪ ಬಿಸ್ನೆಸ್ ಮಾಡ್ಲಿಕ್ಕೆ ಕಾರ್ ಬೇಕೇ ಬೇಕಲ್ವಪ್ಪ, ಎಲ್ಲಾ ಕಡೆ ಓಡಾಡ್ಲಿಕ್ಕೆ ಅನುಕೂಲ, ಹಾಗಾಗಿ. ಅಲ್ಲಮ್ಮ ರೋಹಿಣಿ, ಇನ್ನು ಇದು ಹೊಸ ಕಾರ? ಇಲ್ಲ ಅತ್ತೆ, ಸೆಕೆಂಡ್ ಹ್ಯಾಂಡ್ಲು. ಹೊಸ ಕಾರ್ನ ತಗೋಬೋದಿತ್ತಲ್ಲಮ್ಮ ಅತ್ತೆ, ಬಿಸ್ನೆಸ್ ಮಾಡಿದ್ಮೇಲೆ ಇಂಪ್ರೂವ್ ಆಯ್ತೀವಲ್ಲ, ಆಗ ತಗೊಂಡಾಯ್ತು ಅಂತ. ಹೋಗ್ಲಿ ಬಿಡು, ನೀನೊಂದ್ ಕಾರು ಅವನೊಂದ್ ಕಾರ್ ತಗೊಂಡ್ರಾಯ್ತು. ಓಹೋ ಸಕ್ಕರೆ ಬೈಲು, ಇದೇನು ಆಟದ ಸಾಮಾನು ಅಂತ ತಿಳ್ಕೊಂಡಿದ್ಯ ಅವ್ರೊಂದ್ ಇವ್ರೊಂದ್ ತಗೊಳಕ್ಕೆ?
ಅಲ್ಲ ಕಣೋ, ಎಷ್ಟು ಕೊಟ್ಟೋ? 4 ಲಕ್ಷ ಕೊಟ್ಟೆ. ಅಯ್ಯೋ ಪೆಂಗ್ಯ ನನ್ನ ಮಗನೇ, ಈ ಕಾರ್ ಏನಿಲ್ಲ ಅಂದ್ರೂ ಬರೀ 2.5 ಲಕ್ಷ, ಅದಕ್ಕೆ ನೀನ ಎದ್ದೋಳು, ನಮ್ಮನೆಯವ್ರನ್ನ ಕರ್ಕೊಂಡು ಹೋಗ್ಬೇಕಿತ್ತು ನೋಡ್ತಾ. ಓಹೋ, ಏನು ಸೂರ್ಯ ಏನು ಮೆಕ್ಯಾನಿಕಲ್ ಇಂಜಿನಿಯರ್ ಗೊತ್ತಾಗ್ಲಿಕ್ಕೆ? ಮೆಕ್ಯಾನಿಕಲ್ ಇಂಜಿನಿಯರ್ ಅಲ್ಲದೆ ಇರ್ಬೋದು, ಆದ್ರೆ ಅವ್ರಿಗೆ ಕಾರಿನ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ. ಲೇ ಪೆಂಗ್ಯ, ಕಾರ್ ಮುಟ್ಬಿಟ್ಟು ಹೇಳ್ತಾನೆ, ಇದು ಏನಿಲ್ಲ ಅಂದ್ರೆ ಅಪ್ಪ ಜಾಸ್ತಿ ದುಡ್ಡು ಕೊಟ್ಟಿದ್ದಾನಪ್ಪ, 2-2.5 ಲಕ್ಷ ಅಷ್ಟೇ ಇದ್ರ ಬೆಲೆ. ಜನ ಯಾಕೆ ಅಂದ್ರೆ ಒಳ್ಳೇದು ಅಂತ ಹೋದಾಗ ಅದನ್ನ ಯಾರು ನಂಬಲ್ಲ ಕಣೋ. ಅದ್ರಲ್ಲಿ ಸುಳ್ಳು ಪಳ್ಳು ಇದ್ದಾಗ್ಲೇ ಜನ ಅದಕ್ಕೆ ಬೇಗನೆ ಆಕರ್ಷಿತರಾಗೋದು. ಹಂಗಿದೆ ಪ್ರಪಂಚ ಅಂತ ಹೇಳಿ ಹೇಳ್ತಾರೆ. ಸರಿ, ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.